ಸ್ವಾಗತ, ಸುಸ್ವಾಗತ. ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಶ್ರೀ ಮಡಿವಾಳೇಶ್ವರ ದೇವಸ್ಥಾನದಲ್ಲಿ ಚೆಟ್ಟಿ ಅಮಾವಾಸ್ಯೆ ಆದ ನಂತರ ಮೊದಲನೇ ಸೋಮವಾರದಂದು ಜರುಗುವ ಕಾರ್ತಿಕೋತ್ಸವದ ಅಂಗವಾಗಿ ದೇವಸ್ಥಾನದಲ್ಲಿ ಯುವಕರು, ಮಹಿಳೆಯರು ವಿವಿಧ ಕಲಾಕೃತಿಗಳಲ್ಲಿ ಚಿತ್ರ ಬರೆದು ಲಕ್ಷಕ್ಕೂ ಅಧಿಕ ದೀಪಗಳಿಂದ ದೀಪಾಲಂಕಾರ ಮಾಡಿದ್ದರು. ದೇವಸ್ಥಾನದ ಧರ್ಮಾಧಿಕಾರಿಯಾದ ಶ್ರೀ ಘನಮಠೇಶ್ವರ ಸ್ವಾಮೀಜಿ ಗದ್ದುಗೆ ಮಠ ಅವರ ಸಮ್ಮುಖದಲ್ಲಿ ಗ್ರಾಮಸ್ಥರು ಮತ್ತು ಯುವಕರು, ಮಹಿಳೆಯರು ಹಾಗೂ ಇನ್ನೂ ಅನೇಕರು ಇದರಲ್ಲಿ ಪಾಲ್ಗೊಂಡಿದ್ದರು. ವರದಿ Muttu N Birgonda, D D Super News, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.